Chandan Kumar ಮತ್ತೆ Kavitha Gowda ಅವರು ಅದ್ಭುತವಾದಂತ ಜಾಗಕ್ಕೆ ಹೋಗಿ ಮಗನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಹೌದು, ಮಗನ 1 ವರ್ಷದ ಹುಟ್ಟುಹಬ್ಬ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ಅದ್ಭುತವಾದಂತಹ ಕ್ಷಣವನ್ನ ಮಗ ಅದ್ವಿಕ್ ಜೊತೆ ಕಳೆದಿದ್ದಾರೆ. Chandan Kumar ಸದ್ಯಕ್ಕೆ ಬೇರೆ ಬೇರೆ ಸಿನಿಮಾಗಳಲ್ಲಿ ತಮ್ಮ ಒಂದು ಹೋಟೆಲ್ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಕವಿತಾ ಅವರು ಕೆಲವೊಂದಿಷ್ಟು ಜಾಹೀರಾತುಗಳು ಜೊತೆಗೆ ಮಗನನ್ನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಅದ್ಭುತವಾದಂತಹ ಜೋಡಿ ಒಂದಾಗಿದ್ದಕ್ಕೆ ಬಹಳಷ್ಟು ಜನರಿಗೂ ಕೂಡ ಖುಷಿ ಇತ್ತು. ಮಗ ಜನಿಸಿದ ಮೇಲೆ ಇಬ್ಬರು ಕೂಡ ಅಷ್ಟೇನೆ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಮಗುವನ್ನ ನೋಡ್ಕೊಳ್ತಾರೆ, ಒಟ್ಟಿಗೆ ಸುತ್ತಾಡ್ತಾರೆ, ಆಚೆ ಕೂಡ ಕರ್ಕೊಂಡು ಹೋಗ್ತಾರೆ. ಅದ್ಭುತವಾದಂತಹ ಜೋಡಿ ಒಟ್ಟಿಗೆ ನಟಿಸ್ಬೇಕು ಎಂಬುದು ಅಭಿಮಾನಿಗಳ ಆಸೆ. ಕವಿತಾ ಮತ್ತೆ ಚಂದನ್ ಅವರು ಧಾರಾವಾಹಿಯ ಮೂಲಕ ಪರಿಚಯವಾದಂತವರು. ಸಾಕಷ್ಟು ಅದ್ಭುತವಾಗಿಯೂ ಕೂಡ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಂಡಿದ್ರು ಚಂದನ್. ಎಲ್ರಿಗೂ ಕೂಡ ಇಷ್ಟ. ಚಂದನ್ ಅವರ ಸಿನಿಮಾ ಆದಷ್ಟು ಬೇಗ ಬರಲಿದೆ. ಕವಿತಾ ಮತ್ತೆ ಚಂದನ್ ಒಟ್ಟಿಗೆ ಸಿನಿಮಾ ಮಾಡ್ಲಿ ಎಂಬುದು ಕೂಡ ಅನೇಕರ ಒಂದು ಆಸೆ ಕೂಡ ಆಗಿರುತ್ತೆ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳು. ನೀವು ಕೂಡ ತಪ್ಪದೆ ಕವಿತಾ ಮತ್ತೆ ಚಂದನ್ ಅವರ ಮಗನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿ.